ದೇವಿ ಕೃಪಾಕರೇ, ಪಾಲಿಸಿ ಅನಿವರ್ತ ತಾಯೇ ಶ್ರೀ ಗೌರಿ, ಪಾಲಿಸಿ ಅನಿವರ್ತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ರೈತರ ಪಾಲಿಗೆ ನೀ ಬೆಳಕಗೆ ಬಾರಮ್ಮ, ರೈತರ ಪಾಲಿಗೆ ನೀ ಬೆಳಕಗೆ ಬಾರಮ್ಮ, ಪಾಲಿಸಿ ಅನಿವರ್ತ ತಾಯೇ ಶ್ರೀ ಗೌರಿ, ಪಾಲಿಸಿ ಅನಿವರ್ತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ.
ಯಾಕೆ ಆ ಇಟಗಿ ಭೀಮಮ್ಮ, ದುರ್ಗಾ ಪರಮೇಶ್ವರಿ, ಬೀರಲಿಂಗೇಶ್ವರ ಅಲ್ಲ ಸಾಹೇಬ ನಮಗೇನಾದ್ರೂ ಮೋಸ ಮಾಡಿದ್ದಾರ?
ಸ್ವಾಮಿ, ನ್ಯಾಯವಲ್ಲ. ಅಂದಾಗೆ ಎಷ್ಟೋ ಜನ ನಮ್ಮಂತರು ಒಪ್ಪತ್ತುಂಡು ಅಪ್ಪತ್ತು ಉಪವಾಸ ಇದ್ದಾರೆ. ಅಂತವ್ರನ್ನ ಕರುಣಿಸಿ ಕಾಪಾಡು ತಂದೆ ಅಂತ ತಾಯಿ ಹತ್ರ ಬೇಡ್ಕೊತಾ ಇದ್ದೆ.
ಹುಚ್ಚಿ, ನೀನೇನು ತಲೆ ಕೆಡಿಸಿಕೊಳ್ಳಬೇಡ ಸೀತಾ. ಯಾಕೆಂದರೆ ಬಡವರ ಕಷ್ಟಕ್ಕೆಂತಾನೆ ನಮ್ಮ ಸಿಎಂ ಸಿದ್ದರಾಮಯ್ಯನವರಿದ್ದಾರೆ. ಬಡವರ ಕಷ್ಟ ಏನೆನ್ನುವುದು ಅವರಿಗೆ ಚೆನ್ನಾಗಿ ಗೊತ್ತು ಸೀತಾ. ಅದಕ್ಕೆ ನಮ್ಮಂತ ಬಡವರ ಹಸಿವಿನಿಂದ ವಿಲವಿಲನೆ ಒತ್ತಾಡಿ ಸಾಯಬಾರ್ದಂತ ಈ ನಾಡಿನ ಸಮಸ್ತ ಕನ್ನಡಿಗರ ಹೆಣ್ಣು ಮಕ್ಕಳಿಗೆ ಪ್ರತಿಯೊಂದು ಮನೆ ಮನೆಗೂ 2000 ರೂಪಾಯಿ ಕೊಟ್ಟವ್ರೆ. ಅಷ್ಟೇ ಅಲ್ಲ ಸೀತಾ, ಮನೆ ಮನೆಗೂ ಅನ್ನ ಭಾಗ್ಯ ಉಚಿತವಾಗಿ ಕೊಟ್ಟವರು ನಮ್ಮಂತ ಬಡವರಿಗೆ ಅಂತ ಸಿದ್ದರಾಮಯ್ಯನವರು. ಸೀತಾ, ಅಷ್ಟೇ ಅಲ್ಲ ಸೀತಾ, ನಮ್ಮಂತ ಬಡವರು ಊರಿಂದ ಇನ್ನೊಂದು ಊರಿಗೆ ಕೆಲಸಕ್ಕೆಂದು ಹೋಗಿ ಆ ಊರಲ್ಲಿ ನಮಗೆ ಊಟವನ್ನು ಸಿಗದೆ ಹಸುವಿನಿಂದ ವಿಲವಿಲನೆ ಒದ್ದಾಡಿ ಸಾಯಬಾರದು, ಇನ್ನೊಬ್ಬರಿಗೆ ಕೈ ಚಾಚಿ ಕೇಳಬಾರದು ಯಾವತ್ತು ರೈತ ಅಂತ ರೈತನಿಗೆ ಇಂದಿರಾ ಕ್ಯಾಂಟೀನ್ ಅನ್ನು ಓಪನ್ ಮಾಡಿಸಿಕೊಟ್ಟಂತ ಈ ಕರುನಾಡಿನ ಏಕೈಕ ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು. ಗೊತ್ತಾ ಸೀತಾ ನಿನಗೆ? ಹುಚ್ಚಿ, ಈಗಲಾದ್ರೆ ಗೊತ್ತಾಯ್ತಾ ನಿನಗೆ? ನಮಗೆ ಬಂದ ಬಡತನನ್ನು ನಾವೇ ಅನುಭವಿಸಬೇಕು ವಿನಃ ಬೇರೆ ಯಾರಿಂದಲೂ ಸಾಧ್ಯವಿಲ್ಲ ಸೀತಾ, ಸಾಧ್ಯವಿಲ್ಲ.
ಸ್ವಾಮಿ, ಏನ್ ಹೇಳ್ತೀವಿ ಮಾತಾಡಿ ನೀವು?
ಹೌದು ಸೀತಾ, ಆಳಾಗಿ ದುಡಿಯಬೇಕು, ಅರಸನಾಗಿ ಉಣ್ಣಬೇಕು. ದುಡಿಮೆಯೇ ದುಡ್ಡಿನ ತಾಯಿ ಎನ್ನುವುದು ಗೊತ್ತಿಲ್ಲವೇ ನಿನಗೆ? ಸೀತಾ, ಕೂಲಿ ಮಾಡಿ ಕುಬೇರನಂತೆ ಬದುಕಬೇಕು ವಿನಃ ಸೋಮಾರಿತನದಿಂದ ತಿರುಗಿ ಬಡತನವಿದೆ ಎಂದು ಬಳಲಿದರೆ ಆ ದುರ್ಗಾ ಪರಮೇಶ್ವರಿ ತಾಯಿ ಬಂದು ನಮಗೆ ದುಡಿದ ಹಾಕುವಳೆ.
ಸ್ವಾಮಿ, ನಿಜ ಸ್ವಾಮಿ ನೀವು ಮಾತು. ಯಾಕಂದ್ರೆ ಈಗಿನ ಸಣ್ಣ ವಯಸ್ಸಿನ ಹುಡುಗರು ಸಿಂಧಿ ಸೈರ ಅಂತ ಕುಡಿಕೊಂಡು ಈ ದುಷ್ಟ ಚಟ ಮಾಡಿ ಮನಿನ ಮರೆತು ಗಟರ ದಂಡೆಯಲ್ಲಿ ಬೀಳುತ್ತಾರೆ. ಹಾಗಿದ್ದಾಗ ನಮ್ಮ ಬಡತನ ಹೇಗೆ ದೂರ ಆಗಬೇಕು ಸ್ವಾಮಿ?
ಸೀತಾ.